ನಮಸ್ತೆ ವೀಕ್ಷಕರೇ, ಈಗ ನಾಳೆ ಮತ್ತು ನಾಡ್ದು ಏಕಾದಶಿ ವ್ರತ ಇದೆ. ಅಪರ ಏಕಾದಶಿ. ಅಪರ ಏಕಾದಶಿ ತುಂಬ ವಿಶೇಷವಾಗಿರುವಂಥದ್ದು. ಅದು ಜ್ಯೇಷ್ಠ ಮಾಸದಲ್ಲಿ ಬರುವಂತಹ ವಿಶೇಷವಾದ ಅಪರಾಜಿತ ಏಕಾದಶಿ. ಇದು ಈ ಏಕಾದಶಿ ಮಾಡೋದ್ರಿಂದ ಸಮಸ್ತ ಪಾಪಗಳಿಂದ ಮುಕ್ತಿ ಸಿಗತ್ತೆ. ಕೃಷ್ಣನು ಯುಧಿಷ್ಠಿರನಲ್ಲಿ ಹೇಳೋ ಅಂಥದ್ದಿದು. ಈ ಒಂದು ಕತೆ ಕೇಳೋದ್ರಿಂದ ಹೇಳೋದ್ರಿಂದ ನಿಮಗೆ ಎಲ್ಲ ಸಂಕಟಗಳಿಂದ ಮುಕ್ತಿ ಮತ್ತು ನಿಮ್ಮ ಪಾಪಗಳೆಲ್ಲ ನಶಿಸಿ ಪುಣ್ಯ ಸಿಗತ್ತೆ ನಿಮಗೆ. ಸ್ತ್ರೀ ಹತ್ಯೆ, ಶಿಶು ಹತ್ಯೆ, ಬ್ರಹ್ಮ ಹತ್ಯೆ ಮಾಡಿದಂಥ ಪಾಪಗಳೆಲ್ಲ ನಶಿಸತ್ತೆ ನೋಡಿ. ಈ ಒಂದು ಏಕಾದಶಿ ಅಪರ ಏಕಾದಶಿ ವ್ರತದಿಂದ ಶ್ರೀಕೃಷ್ಣನ ಏಕಾದಶಿ ಇದು. ಕೃಷ್ಣನು ಯುಧಿಷ್ಠಿರನಲ್ಲಿ ಹೇಳುವಂಥದ್ದು ಒಂದು ವಿಶೇಷವಾದದ್ದು ಒಂದು ಕತೆ ಇದು. ಈ ಕತೆ ಸಾರ ಏನಂದರೆ, ನಾವು ಎಂಥ ಪಾಪಗಳನ್ನೇ ಮಾಡಿರಲಿ, ಏನೇ ಮಾಡಿರಲಿ, ನಮ್ಮ ಕೆಟ್ಟ ಕರ್ಮಗಳೆಲ್ಲ ನಶಿಸತ್ತೆ. ಈ ಒಂದು ಅಪರ ಏಕಾದಶಿ ದಿನ ವ್ರತ ಮಾಡಬೇಕು. ಅಂದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು, ಬೆಳಗಿನ ಜಾವ ಎದ್ದು ಏಕಾದಶಿ ವ್ರತನ ಶುರು ಮಾಡಬೇಕು. ನೀವು ಕೃಷ್ಣನಿಗೆ ಅಭಿಷೇಕ, ನೈವೇದ್ಯ ಮತ್ತು ತುಳಸಿಯ ಅರ್ಚನೆ ಹೀಗೆ ಮಾಡೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಏನೇ ತೊಂದರೆ ಇದ್ದರೂ ಎಲ್ಲ ನಿವಾರಣೆ ಆಗತ್ತೆ. ಅಪರ ಏಕಾದಶಿ ಎರಡನೇ ತಾರೀಕು ಉಪವಾಸ ಇರ್ಬೋದು, ಆದರೆ ಅನ್ನ ತಿನ್ನಬಾರ್ದು. ಮತ್ತು ಏಕೆ ಅಂದರೆ ಅಪರ ಅಪರಾಧ ಏಕಾದಶಿ ದ್ವಾದಶಿ ಜೊತೆ ಬರುವಂಥದ್ದನ್ನು ಮಾತ್ರ ಮಾಡಬೇಕು. ಅದರಿಂದ ಸೋಮ್ ಮೂರನೇ ತಾರೀಕು ಬೀಳತ್ತೆ ಸೋಮವಾರ. ಅವತ್ತಿನ ದಿನ ಮಾತ್ರ ಏಕಾದಶಿನ ಆಚರಣೆ ಮಾಡಬೇಕು. ಅವತ್ತಿನ ದಿನ ಏಕಾದಶಿ ಮಾಡೋದ್ರಿಂದ ತುಂಬ ಪುಣ್ಯ ಪ್ರಾಪ್ತಿ ಆಗತ್ತೆ. ಹಾಗೂ ಮಂಗಳವಾರ ಪಾರಾಯಣ ದಿನ, ನಾಲ್ಕನೇ ತಾರೀಕು ಪಾರಾಯಣ ದಿನ, ನಾಲ್ಕನೇ ತಾರೀಕು ನೀವು ಪಾರಾಯಣ ಮಾಡಿ ಉಪವಾಸ ಮುರಿಯುವಂಥ ದಿನ. ಮತ್ತು ಕೃಷ್ಣನ ಮಂತ್ರ ಹೇಳಬೇಕು ನೀವು ವಿಶೇಷವಾಗಿ. ಕೃಷ್ಣನಿಗೆ ನೈವೇದ್ಯ ಸಜ್ಜಿಗೆ ಮಾಡಿಡಬೇಕು. ನೀವು ಅಷ್ಟೇ ಉಪವಾಸ ವ್ರತ ಆಚರಣೆ ಮಾಡಬೇಕಾದ್ರೆ ನೀವು ಏನೂ ದವಸ ಧಾನ್ಯಗಳನ್ನ ತಿನ್ನೋ ಹಾಗಿಲ್ಲ. ಅಕ್ಕಿ ಆಗಿರ್ಬೋದು, ರಾಗಿ ಮತ್ತು ರವೆ ಈ ಥರ ಎಲ್ಲ ತಿನ್ನಬಾರ್ದು. ಕಾಳು ಕಡಿಗಳೆಲ್ಲ ತಿನ್ನಬಾರ್ದು. ನೀವು ಮಾತ್ರ ಹಣ್ಣು ಹಂಪಲು ತಿನ್ಬೋದು. ಮತ್ತು ಉಪವಾಸ ಯಾರಿಗಿರೋಕ್ಕಾಗೋದಿಲ್ಲ ಅಂಥವರು ಬೇಡ. ಹುಷಾರಿಲ್ದಿರೋರು, ಬಿ ಪಿ ಶುಗರ್ ಇರೋ ಅಂಥವ್ರು ಅವ್ರು ಯಾರು ತಿನ್ನೋ ಹಾಗೆ ಉಪವಾಸ ಇರೋ ಹಾಗೇನಿಲ್ಲ, ಅವರು ತಿನ್ಬೋದು. ಅಂದರೆ ಅದನ್ನು ಅವಲಕ್ಕಿ ಆ ಥರ ನೀವು ವಿಶೇಷವಾಗಿ ತಿನ್ನಬೇಕಾಗತ್ತೆ. ಮತ್ತು ಮಕ್ಕಳೇ ಮಕ್ಕಳೆಲ್ಲ ಏನು ಉಪವಾಸ ಇರೋದು ಬೇಡ. ನೀವು ಮಾತ್ರ ಯಾರಿಗೆ ಸಾಧ್ಯವಾಗತ್ತೆ ಅಂಥವರು ಉಪವಾಸ ವ್ರತ ಆಚರಣೆ ಮಾಡಬೇಕು. ಮತ್ತು ಭಜನೆ, ವಿಶೇಷವಾಗಿ ಸಂಜೆ ಕೃಷ್ಣನ ಭಜನೆ, ರಾಮನ ಭಜನೆ ಮಾಡಬೇಕಾಗತ್ತೆ. ವಿಶೇಷವಾಗಿ ಸಂಕಲ್ಪ ಮಾಡ್ಕೊಂಡು ಮಾಡೋದ್ರಿಂದ ನಿಮ್ಮ ಸಮಸ್ತ ಕಾರ್ಯಗಳು ಸಿದ್ಧಿಸುತ್ತವೆ ಮತ್ತು ಐಶ್ವರ್ಯ ಪ್ರಾಪ್ತಿ ಕೂಡ ಆಗತ್ತೆ. ಈ ಒಂದು ಕೃಷ್ಣನ ಶ್ರೀ ರಾಧೇ ಕೃಷ್ಣನ ಏಕಾದಶಿ ಮಾಡೋದ್ರಿಂದ ವಿಶೇಷವಾದ ಫಲ ನಿಮಗೆ ಸಿಗತ್ತೆ. ರಾಧೇ ರಾಧೇ. ಮತ್ತೆ ಮಂತ್ರ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹೀಗೆ ನೀವು ವಿಶೇಷವಾಗಿ ಮಂತ್ರನ ಹೇಳ್ಕೊಳ್ಳಿ. ಈ ಮಂತ್ರನ ನಿಮ್ಮ ಇಚ್ಛಾನುಸಾರ ಎಷ್ಟು ಬಾರಿ ಆದರೂ ಹೇಳ್ಕೊಬೋದು. ಈ ಮಂತ್ರನ ನೀವು ಎಷ್ಟು ಬಾರಿ ಆದರೂ ನಿಮ್ಮ ಇಚ್ಛಾನುಸಾರ ಹೇಳ್ಕೊಬೋದು. ತುಳಸಿ ಮಣಿ ಮಣಿ ಹಿಡ್ಕೊಂಡು ನೀವು ಹೇಳಬೇಕಾಗಿರುವಂಥದ್ದು. ಮತ್ತು ನಿಮಗೆ ಎಲ್ಲ ರೀತಿ ಒಂದು ಅನುಕೂಲತೆಯನ್ನು ತಂದುಕೊಡತ್ತೆ ಈ ರೀತಿ ಒಂದು ಹರೇ ಕೃಷ್ಣ ಹರೇ ರಾಮ ಮಂತ್ರ ಹೇಳೋದ್ರಿಂದ ನಿಮ್ಮ ಸಕಲ ದೋಷಗಳು ನಿವಾರಣೆ ಆಗತ್ತೆ, ನಿಮಗೆ ಎಲ್ಲ ಐಶ್ವರ್ಯ ಅಭಿವೃದ್ಧಿ ಆಗುತ್ತೆ, ಇಷ್ಟಾರ್ಥ ಪ್ರಾಪ್ತಿ ಆಗತ್ತೆ. ನಾಳೆ ಏಕಾದಶಿ ದಿನ ನೀವು ಮಾಡಿ. ನಾಳೆ ಏಕಾದಶಿ ಆಚರಣೆ ಇರೋದಿಲ್ಲ, ಮೂರನೇ ತಾರೀಕು ಮಾತ್ರ ಆಚರಣೆ ಇರುತ್ತೆ. ಯಾಕಂದರೆ ದ್ವಾದಶಯುಕ್ತ ಏಕ ಏಕಾದಶಿ ಇರೋದ್ರಿಂದ ತುಂಬ ವಿಶೇಷವಾಗಿ ಇರುತ್ತೆ. ಶಿವ ಹಾಗೂ ಶ್ರೀಕೃಷ್ಣನ ಆರಾಧನೆ ಒಂದೇ ದಿನ ಮಾಡೋದ್ರಿಂದ ನಿಮಗೆ ತುಂಬ ಫಲ ಸಿದ್ಧಿಸುತ್ತೆ, ನೀವು ಅಂದ್ಕೊಂಡಿದ್ದು ಆಗತ್ತೆ. ನೋಡಿ ವೀಕ್ಷಕರೇ, ಹರೇ ರಾಮ ಹರೇ ಕೃಷ್ಣ ಮಹಾಮಂತ್ರ. ಈ ಮಂತ್ರದ ಮುಂದೆ ಒಂದಿಲ್ಲ. ಈ ಮಂತ್ರ ಹೇಳೋದ್ರಿಂತ ಒಂದು ನೀವು ಏಕಾದಶಿ ದಿನಾನೂ ಅಷ್ಟೇ, ನೀವು ದಿವಸ ಕೂಡ ಹೇಳ್ಕೊಂಡ್ರು ನಿಮಗೆ ನಿಮ್ಮ ಮನೆಯಲ್ಲಿ ಎಲ್ಲ ಕಷ್ಟ ನಿವಾರಣೆ ಆಗುತ್ತೆ. ಅಂದರೆ ನಮ್ಮ ಕಷ್ಟನ ಹರೇ ಅಂದರೆ ತಗೊಳಪ್ಪ ಕೃಷ್ಣ, ನಮ್ಮ ಕಷ್ಟನ ಎಲ್ಲ ಹೋಗ್ಸು. ಹರೇ ಕೃಷ್ಣ ಹರೇ ಕೃಷ್ಣ ಅಂದರೆ ಹರೇ ಅಂದರೆ ಹೋಗ್ಸು, ಕಷ್ಟನ ಹೋಗ್ಸಪ್ಪ, ಕಷ್ಟನ ಹೋಗ್ಸಪ್ಪ ಅಂತ ಕೇಳೋವಂಥದ್ದು. ಎಲ್ಲ ನಿಮಗೆ ನಿಮಗೆ ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೆಯದಾಗತ್ತೆ, ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗತ್ತೆ. ಸಂಕಲ್ಪ ಮಾಡಿಕೊಂಡು ನಾಳೆ ದಿನ, ನಾಳೆ ಅನ್ನ ಏನೂ ತಿನ್ನೋ ಹಾಗಿಲ್ಲ, ಆದರೆ ಈ ಏಕಾದಶಿ ಆಚರಣೆ ಇರೋದಿಲ್ಲ. ಆದರೆ ಮೂರನೇ ತಾರೀಕು ಕಡ್ಡಾಯವಾಗಿ ಏಕಾದಶಿ ಆಚರಣೆ ಇರುತ್ತೆ. ಅವತ್ತಿನ ದಿನ ಮಾಡೋದೇ ತುಂಬ ವಿಶೇಷವಾಗಿರೋದು. ದ್ವಾದಶಿಯುಕ್ತ ಏಕಾದಶಿ ಅಂದರೆ ದ್ವಾದಶಿ ದ್ವಾದಶಿ ಜೊತೆ ಬರೋದು ಏಕಾದಶಿನೇ ತುಂಬ ವಿಶೇಷವಾಗಿರೋದು. ಮತ್ತು ನಾಲ್ಕನೇ ತಾರೀಕು ಪಾರಾಯಣ ದಿನ, ಆವಾಗಲೇ ಹೇಳ್ದಂಗೆ. ಮತ್ತು ಮಂತ್ರನ ನೀವು ಚಾಚು ತಪ್ಪದಿಲ್ದಂಗೆ ಕರೆಕ್ಟಾಗಿ ತಪ್ಪಿಲ್ದಂಗೆ ನೀವು ಶ್ರದ್ಧೆಯಿಂದ ಒಂದು ಮಣೆ ಮೇಲೆ ಕೂತ್ಕೊಂಡು ನೀವು ಒಂದು ತುಳಸಿ ಮಣಿ ಹಾರನ ತಗೊಂಡು ನೂರ ಎಂಟು ಬಾರಿ ಪಠಣೆ ಮಾಡೋದ್ರಿಂದ ನಿಮಗೆ ಅಭಿವೃದ್ಧಿ ಆಗತ್ತೆ, ಐಶ್ವರ್ಯ ಪ್ರಾಪ್ತಿಯಾಗತ್ತೆ, ಕಷ್ಟ ಎಲ್ಲ ಹೋಗಿ ಸುಖ ಶಾಂತಿ ಸಿಗತ್ತೆ ವೀಕ್ಷಕರೇ. ಮತ್ತು ನಾನು ಇದರ ಒಂದು ವಿಶೇಷವಾದ ಕತೆ ನಾನು ನಾಳೆ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ನೀವು ಎಲ್ಲ ನಾಳೆ ಪೂಜೆ ಮಾಡ್ಕೊಳ್ಳಿ, ಮಾಮೂಲಿಯಾಗಿ ಪೂಜೆ ಮಾಡಿಕೊಂಡು ಕೃಷ್ಣನ ಆರಾಧನೆ ಮಾಡ್ಕೊಳ್ಳಿ, ತುಳಸಿ ಅರ್ಚನೆ ಮಾಡ್ಕೊಳ್ಳಿ. ಮೂರನೇ ತಾರೀಕು ಏಕಾದಶಿ ವ್ರತನ ಆಚರಣೆ ಮಾಡ್ಕೊಳ್ಳಿ ವೀಕ್ಷಕರೇ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ನಾಳೆ ಮತ್ತೆ ಇನ್ನೊಂದು ವಿಡಿಯೋಲಿ ನಾನು ನಿಮಗೆ ಸಿಗ್ತೀನಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ನಮಸ್ತೆ.